ಒಕ್ಕಲಿಗರ ಸಭಾಭವನ ಉದ್ಘಾಟನೆ ಇತ್ತು, ಅದಕ್ಕೆ DK Shivakumar ಅವರು ಕೂಡ ಬಂದಿದ್ರು belthangaddy ಗೆ. ಆ ಟೈಮಲ್ಲಿ ಸೌಜನ್ಯಳ ಅಮ್ಮ ಹೋಗಿ ಒಂದಷ್ಟು ಮನವಿಯನ್ನು ಕೂಡ ಕೊಡ್ತಾರೆ ಅಂತ ಹೇಳಿದ್ರೆ, ಅಕ್ವಿಟಲ್ ಕಮಿಟಿ ರಚನೆ ಆಗಬೇಕು ಅನ್ನುವಂಥ ವಿಚಾರದಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಆದರೂ ಕೋರ್ಟೇ ಅಕ್ವಿಟಲ್ ಕಮಿಟಿ ರಚನೆ ಆಗಬೇಕು ಅನ್ನುವಂಥ ವಿಚಾರದಲ್ಲಿ ಹೇಳಿದ್ರು ಕೂಡ ಸರ್ಕಾರಕ್ಕೆ ಯಾವುದೇ ಕಾರಣಕ್ಕೂ ಇದರ ವಿಚಾರದ ಬಗ್ಗೆ ಚಕಾರನ್ನು ಕೂಡ ಎತ್ತುತ್ತಾ ಇಲ್ಲ. ಅದಕ್ಕಾಗಿ DK Shivakumar ಅವರು ಬರ್ತಾ ಇದ್ದಾರೆ, ಮನವಿ ಕೊಡೋಣ ಅಂತೇಳಿ ಕುಸುಮಾವತಿ ಸೌಜನ್ಯಲ ಅಮ್ಮ ಹೋದಾಗ DK Shivakumar ಅವರು ಹೇಳ್ತಾರೆ ಏನು ಅಂತ ಹೇಳಿದ್ರೆ, ಏನಿದು ಕೋರ್ಟಲ್ಲಿ ಇತ್ತು ಪ್ರಕರಣ, ಏನಾಯ್ತು ಆನಂತರ ಅಂತೇಳಿ ಕೇಳ್ತಾರೆ. ಇಷ್ಟು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಆಗ್ತಾ ಇದೆ, ಇಷ್ಟು ದೊಡ್ಡ ಮಟ್ಟದಲ್ಲಿ ರಾಜ್ಯವೇ ಇದರ ಬಗ್ಗೆ ಮಾತಾಡ್ತಾ ಇದೆ, ದೇಶದಲ್ಲಿ ಕೂಡ ಜನರು ಮಾತಾಡೋಕೆ ಶುರು ಮಾಡಿದ್ದಾರೆ. ಆದರೆ ಕೋರ್ಟಲ್ಲಿ ಆದ ನಂತರ ಏನಾಯ್ತು ಅಂತೇಳಿ DK ಶಿವಕುಮಾರ್ಗೆ ಗೊತ್ತಿಲ್ಲ. ಅದೇ ರೀತಿ ನನಗೆ ತುಂಬಾನೇ ಬೇಸರ ಆಗಿರುವಂತಹ ವಿಚಾರ ಏನು ಅಂತ ಹೇಳಿದ್ರೆ, ಒಬ್ಬ ಸರ್ಕಾರವನ್ನು ನಡೆಸುವಂತಹ ಜನಪ್ರತಿನಿಧಿ ಅಕ್ವಿಟಲ್ ಕಮಿಟಿ ರಚನೆ ಮಾಡಬೇಕು ಅನ್ನುವಂತಹ ವಿಚಾರದಲ್ಲಿ ಕೋರ್ಟೇ ಆದೇಶವನ್ನು ಮಾಡಿದ್ರು ಕೂಡ ಸಂತ್ರಸ್ತ ತಾಯಿಯಲ್ಲಿ ಹೇಳ್ತಾರೆ, ಏನು Court order ಇದೆ ಅದನ್ನು ತೆಗೆದುಕೊಂಡು ಬನ್ನಿ ಅಂತೇಳಿ. ನಾಚಿಕೆ ಆಗೋದಿಲ್ವಾ ಈ DK ಶಿವಕುಮಾರ್ಗೆ ಅಂತೇಳಿ ಇದನ್ನು ಜನರು ಪ್ರಶ್ನೆ ಮಾಡಲೇಬೇಕು. ಸರ್ಕಾರವನ್ನು ನಡೆಸುವವರು ಸರ್ಕಾರಕ್ಕೆ ಅಕ್ವಿಟಲ್ ಕಮಿಟಿ ರಚನೆ ಮಾಡಬೇಕು ಅನ್ನುವಂತಹ ವಿಚಾರದಲ್ಲಿ ಕೋರ್ಟೆ ಹೇಳಿದೆ, ಇವರಿಗೆ ಒಂದು ಮಿನಿಟಿನ ಕೆಲಸ, ಸರ್ಕಾರದ ಆರ್ಡರ್ ಏನಿದೆ ರೀ ಆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಕೊಡಿ ಅಂತ ಹೇಳಿದ್ರೆ ಒಂದೇ ಒಂದು ಮಿನಿಟ್ ಅಲ್ಲಿ ತರಿಸುವಂತಹ ಕೆಪಾಸಿಟಿ ಇರುವಂತಹ DK Shivakumar ಹೇಳ್ತಾರೆ, ಅರ್ಧ ಗಂಟೆ ಇಡ್ತೀನಿ, ನೀವು ತೆಗೆದುಕೊಂಡು ಬನ್ನಿ, ಇಲ್ಲ ಅಂತ ಹೇಳಿದ್ರೆ ಬೆಂಗಳೂರಿಗೆ ಕೊಡಿ ಅನ್ನುವಂತಹ ವಿಚಾರದಲ್ಲಿ ಹೇಳ್ತಾರಲ್ವೇ. ಇಂಥ DKಶಿ ಅಥವಾ ಇಂಥ DCM ಅನ್ನು ಪಡೆದಂತಹ ನಾವು ಯಾವ ರೀತಿ ಅಂತೇಳಿ ಯೋಚನೆ ಮಾಡಬೇಕು ಜನಗಳಿಗೆ. ಸೊ ಅದೇ ರೀತಿ ಏನ್ ಹೇಳ್ತೀರಾ ಅಂತ ಹೇಳಿ ಮಹೇಶನ ಇದರ ಬಗ್ಗೆ ಅಂತ ಹೇಳಿದ್ರೆ, ಒಂದೇ ಒಂದು ನಿಮಿಷದ ಕೆಲಸ ಒಂದು ಯಾರಿಗಾದ್ರೂ ಹೇಳಿದ್ರೆ ಏನ್ರಿ ಅದು ಆರ್ಡರ್ ಅಂತ ಹೇಳಿದ್ರೆ, ಅಥವಾ ಅಲ್ಲಿ ಇರ್ತಕ್ಕಂಥ ಪೊಲೀಸರಿಗೆ ಹೇಳಿದ್ರೆ ಅವರದೇ ಗೌರ್ಮೆಂಟ್ ವಕೀಲರು ಇರ್ತಾರೆ, ಒಂದೇ ಒಂದು ನಿಮಿಷದ ಕೆಲಸದಲ್ಲಿ ಪಟ್ ಅಂತೇಳಿ ಜೆರಾಕ್ಸ್ ಬಂದೇ ಬರುತ್ತೆ, ಏನಾಗಿದೆ ಯಾವ ರೀತಿ ಆಗಿದೆ ಅಂತೇಳಿ. ಆದರೆ ಮನೆಯವರು ನೀವು ಬ್ಯಾಂಗ್ಳೂರಿಗೆ ಬನ್ನಿ ಅಥವಾ ಅರ್ಧ ಗಂಟೆಯ ಒಳಗಡೆ ತೆಗೆದುಕೊಂಡು ಬನ್ನಿ ಅನ್ನುವಂಥ ವಿಚಾರದಲ್ಲಿ ಹೇಳ್ತಾರೆ ಅಂತ ಹೇಳಿದ್ರೆ ಏನು ಹೇಳ್ತೀರಾ ಅಂತ ಹೇಳಿದಕ್ಕೆ?
ನನಗೆ ಅಯ್ಯೋ ಅಂತ ಅನಿಸ್ತಾ ಇದೆ. ಯಾಕಂತ ಹೇಳಿದರೆ, ಇವರು belthangaddy ಯ ಒಕ್ಕಲಿಗ ಸಮುದಾಯದ ಸಭೆಯಲ್ಲಿದ್ದರೋ ಅವರ ಮನೆಯಲ್ಲೇ ಇದ್ರು ಅಂತೇಳಿ ಅನಿಸ್ತದೆ ನನಗೆ. ಅವರಿಗೆ ಗೊತ್ತೇ ಇಲ್ವ ಅಂತೇಳಿ. ಇಂಥ ಪಾಪಿಗಳನ್ನು ಗೃಹಮಂತ್ರಿ ಅಂತ ಹೇಳಿ, ಇದು ಒಂದು ರಾಜ್ಯದ ಉಪಮುಖ್ಯಮಂತ್ರಿ ಅಂತ ಹೇಳಲಿಕ್ಕೆ ಬರ್ತದ? ನನಗೆ ಅಂತೂ ನಾಚಿಕೆ ಆಗ್ತದೆ. ನನಗೆ ನೀವು ಆ ಪ್ರಶ್ನೆಯನ್ನು ಕೇಳುವ ನನಗೆ ನಾಚಿಕೆ ಆಗ್ತಾ ಉಂಟು. ನಾನೊಬ್ಬ ಮತದಾರನಾಗಿ, ನಾನು ಯಾವುದೇ ಪಕ್ಷದ ಕಾರ್ಯಕರ್ತ ಅಲ್ಲ, ಯಾವುದಲ್ಲ, ನಾನು ಬರೇ ಮತದಾರ. ನನಗೆ ನಾಚಿಕೆ ಆಗ್ತಾ ಉಂಟು. ಇಂಥ ಒಂದು ಮಾನಗೆಟ್ಟಂಥ ನಿರ್ಲಜ್ಜ ವ್ಯಕ್ತಿಗಳನ್ನು ಒಂದು ಈ ಕಾರ್ಯಾಂಗದ ವ್ಯವಸ್ಥೆಯಲ್ಲಿ ನಾವು ನೋಡ್ತಿದ್ದೇವಲ್ಲ ಅಂತ ಹೇಳಿದ್ರೆ ನನಗೆ ನಾಚಿಕೆ ಆಗ್ತಾ ಉಂಟು. ಯಾರೋ ಪಾಕಿಸ್ತಾನದಲ್ಲಿ, ಅಮೇರಿಕದಲ್ಲಿ ಎಲ್ಲೋ ಸತ್ತಂತ ಒಂದು ಹುಡುಗಿಗೆ ನ್ಯಾಯ ಕೇಳಲಿಕ್ಕೆ ಹೋಗಿದ್ದಲ್ಲ.
ನಮ್ಮ ಊರಿಗೆ ಬಂದಂಥ ಒಂದು DKಶಿಯನ್ನು ಮುಖಾತ ಭೇಟಿಯಾಗಿ ಒಂದು ಮನವಿ ಕೊಡಬೇಕು ಅಂತ ಹೋದಂಥ ತಾಯಿಗೆ ಏನಿದೆ ನಿನ್ನ ಹತ್ರ, ತಕೊಂಡು ಬಾ, ಇಲ್ಲಾದ್ರೆ ಒಂದು ಅರ್ಧ ಗಂಟೆ ಇರ್ತೀನಿ, ಇಟ್ಕೊಂಡು ಬಾ, ಇಲ್ಲಾದ್ರೆ ಬ್ಯಾಂಗ್ಳೂರಿಗೆ ಬಾ. ಏನಿದು ಸೌಜನ್ಯಳು ಈ ಭಾಗ್ಯ ಎಲ್ಲ ಉಂಟಲ್ಲ, ಆ ಭಾಗ್ಯದಲ್ಲಿ ಆ ಭಾಗ್ಯವನ್ನು ನಮಗೆ ಕೊಡಿಂತ ಹೋದಂಥ ತಾಯಿ ಅಲ್ಲ ಅದು.
ನ್ಯಾಯಭಾಗ್ಯ ಕೊಡಿ ಅಂತೇಳಿ
ನಮಗೆ ನ್ಯಾಯ ಭಾಗ್ಯ ಕೊಡಿ ಅಂತ ಹೇಳಲಿಕ್ಕೆ ಹೋದದ್ದು. ಇನ್ನೆಲ್ಲಾದ್ರೂ ಮನೆ ಕೊಡಿ, ಅಕ್ರಮ ಸಕ್ರಮ ಅರ್ಜಿ ಇದೆ ನಂದು, ಇಲ್ಲಾದ್ರೆ ಎಲ್ಲಾದ್ರೂ ಒಂದು ಆಸ್ಪತ್ರೆ ಕಟ್ಟಲಿಕ್ಕೆ ಉಂಟು, ಇಲ್ಲಾದ್ರೆ ಬೇರೆ ಬೇರೆ ರೀತಿಯ ಸಂಘಗಳನ್ನು ಕಟ್ಟಲಿಕ್ಕೆ ಉಂಟು, ಇಷ್ಟು ಸರ್ಕಾರದ ಭೂಮಿಯನ್ನು ಕೊಡಿ ಅಂತ ಹೇಳಿ ಕೇಳಲಿಕ್ಕೆ ಹೋಗಿದ್ದಲ್ಲ ಅವರು. ಬರೇ 13 ವರ್ಷದಿಂದ ನಾನು ಹೋರಾಟ ಮಾಡ್ತಿದ್ದೇನೆ. ನಮ್ಮ ಸಮುದಾಯದ ಒಬ್ಬ, ಒಕ್ಕಲಿಗ ಸಮುದಾಯದ ಒಬ್ಬ ದೊಡ್ಡ karnataka ರಾಜ್ಯದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, KPCC ಅಧ್ಯಕ್ಷರು ಮತ್ತು ಈ ರಾಜ್ಯದ ಕಾರ್ಯಾಂಗವನ್ನು ನಡೆಸುವಂತ ಒಬ್ಬ ಉತ್ಕೃಷ್ಟವಾದ ದೊಡ್ಡ ಸಮಾಜವಾದ ಒಕ್ಕಲಿಗ ಸಮುದಾಯದ ಉಪಮುಖ್ಯಮಂತ್ರಿಯನ್ನು ಭೇಟಿಯಾಗಲಿಕ್ಕೆ ಹೋಗಿರುವಂಥದ್ದು. ಒಂದು ಆ ತಾಯಿಯ ಆಶೆಯನ್ನು ಇಟ್ಕೊಂಡಿದ್ದೇನೆ, ನನ್ನ ಸಮುದಾಯದ ಒಬ್ಬ ಒಕ್ಕಲಿಗ ಸಮುದಾಯದ ನಾಯಕ ಅಂತ ಹೇಳಿ. ಸಿಕ್ಕಿದ್ದೇನೋ ತಿರುಪೆ. ಇದು ನೋವಾಗುವಂಥದ್ದು. ನಾನಂತೂ ಆ ಅಣ್ಣಪ್ಪ ಮಂಜುನಾಥ ಸ್ವಾಮಿ ಆ ತಾಯಿಯ ಸೌಜನ್ಯಳ ಮನೆಯ ಚಾಮುಂಡೇಶ್ವರಿ ಕೂಡ ರಕ್ತೇಶ್ವರಿ ಕೂಡ ಶ್ರಮಿಸ್ಲಿಕ್ಕಿಲ್ಲ. ಇದು ಖಂಡಿತ 100ಕ್ಕೆ 100 ಹೇಳ್ತೇನೆ ನಾನು, ಮುಂದಿನ ದಿನಗಳಲ್ಲಿ ಶಾಪವಾಗಿ ಪರಿಣಮಿಸ್ತದೆ. ಈ ರಾಜ್ಯದಲ್ಲಿ ಕೋಟ್ಯಾಂತರ ಜನಗಳು ಇವತ್ತು ಮನೆ ಮಾತಾಗಿರುವಂತಹ ಮಗು ಅದು. ಆ ಸೌಜನ್ಯ ಅನ್ನುವಂಥದ್ದು ಮೊನ್ನೆ ಯಾರೋ ಹೇಳ್ತಾರೆ ಬೀಜಾಕ್ಷರವಾಗ್ತದೆ ಅದು ಮುಂದಿನ ದಿನಗಳಲ್ಲಿ ಅಂತೇಳಿ. ನಾನು 2013ರಲ್ಲಿ ಹೇಳಿದ್ದೇನೆ, ಆ ಮಗು ದೇವಿ ಸ್ವರೂಪಿ, ಚಾಮುಂಡೇಶ್ವರಿ, ರಕ್ತೇಶ್ವರಿ, ದುರ್ಗಾ ಪರಮೇಶ್ವರಿ, ಅನ್ನಪೂರ್ಣೇಶ್ವರಿ, ಮಹಾಕಾಳಿ ಅಂತೇಳಿ. ಖಂಡಿತ ಆ ದೇವಿಯರಿಗೆ ಇಂಥ DKC ಸಾವಿರಲ್ಲ, ಲಕ್ಷ ಅಲ್ಲ, ಕೋಟಿ ಬಂದ್ರೆ ಯಾವುದು ಲೆಕ್ಕಕ್ಕಿಲ್ಲ, ಯಾವುದು ಲೆಕ್ಕಕ್ಕಿಲ್ಲ, ಅದು ತಲೆಯಲ್ಲಿರಲಿ. ಇವ್ರದ್ದು ಏನು ಅಂತ ಹೇಳಿದ್ರೆ, ವೇದಿಕೆಯಲ್ಲಿ ಸೌಜನ್ಯನ ಮನೆಯವರು ಬಂದು ಕೊಡ್ಲಿಕ್ಕೆ ಬಾರದು. ಅದಕ್ಕೆ ಪ್ಲಾನ್ ಏನು ಗೊತ್ತಾ? ಜಗದ್ಗುರು ಪೀಠದ ಗುರುಗಳು ವೇದಿಕೆಯಲ್ಲಿರುವಾಗ ಹೆಣ್ಣು ಮಕ್ಕಳು ವೇದಿಕೆ ಮೇಲೆ ಯಾರು ಕೂತ್ಕೊಳ್ಳುವಾಗಿಲ್ಲ, ಬರ್ಲಿಕ್ಕೆ ಇಲ್ಲ ಅಂತ ಹೇಳಿ.
ಒಂದು ನೆವನವನ್ನು ನೀಡಿ ಆ ಜಗದ್ಗುರು ಪೀಠಕ್ಕೂ ಕೂಡ ಅಪಮಾನ ಮಾಡಿದ್ರು. ಇವತ್ತು ಎಂಥ ಪಾಪಿಷ್ಟರು ನೋಡಿ, ಇವರ ಬೇಳೆ ಬೇಯಿಸಿಕೊಳ್ಳಿಕ್ಕೆ ಸೌಜನ್ಯ ಎಲ್ಲಾದರೂ ಒಕ್ಕಲಿಗ ಸಮುದಾಯದ ವೇದಿಕೆಯಲ್ಲೇ ಒಂದು ಮನವಿಯನ್ನು DKಶಿಗೆ ಕೊಟ್ಟರೆ ಅಲ್ಲಿ ಇಡೀ ಒಕ್ಕಲಿಗ ಸಮುದಾಯವೇ ಎದ್ದು ನಿಂತು ಅದಕ್ಕೆ ಅನುಮೋದನೆ ಕೊಡುವಂಥದ್ದಿತ್ತು.
Retail traders.
ಇಡೀ ಒಕ್ಕಲಿಗ ಸಮುದಾಯದ ನಾಯಕರುಗಳನ್ನೇ ಇಟ್ಕೊಂಡು ಸೌಜನ್ಯನ ಪ್ರಕರಣವನ್ನೊಂದು ಮುಂಚೂಣಿಗೆ ಬರದ ಹಾಗೆ ತಡೆಯುವಂಥ ಒಕ್ಕಲಿಗ ನಾಯಕರುಗಳು ಕೂಡ ಮೊನ್ನೆ ಆ ಸಭೆಯಲ್ಲಿದ್ದರು. ಕಾರ್ಯಕರ್ತರು ಎಲ್ಲ ಒಕ್ಕಲಿಗ ಸಮುದಾಯದ ಕಾರ್ಯಕರ್ತರು ಎಲ್ಲ ಸೌಜನ್ಯಗಳ ಪರವಾಗಿ ನಿಂತುಕೊಳ್ಳುವವರು, ನಾಯಕರುಗಳು ಎಲ್ಲ ಅತ್ಯಾಚಾರಿಗಳ ಪರವಾಗಿ ನಿಂತುಕೊಳ್ಳುವವರು. ಇಂಥ ಪಾಪಿ ನಾಯಕರುಗಳನ್ನೇ ಕಿತ್ತು ಒಗಿಬೇಕು. ಜಗದ್ಗುರು ಪೀಠದ ಗುರುಗಳು ವೇದಿಕೆಯಲ್ಲಿರುವಾಗ ಹೆಣ್ಣು ಮಕ್ಕಳು ಈ ವೇದಿಕೆಗೆ ಬರಲಿಕ್ಕೆ ಇಲ್ಲ ಅಂತ ಹೇಳಿ ಅದರ ಮೇಲೆ ಆರೋಪ ಮಾಡಿ ಇವತ್ತು ಜಗದ್ಗುರು ಪೀಠದ ಇಡೀ ಒಂದು ಗೌಡ ಸಮುದಾಯಕ್ಕೆ ಜಗದ್ಗುರು ಪೀಠದ ಒಂದು ಶಾಪವನ್ನು ಕೂಡ ಮಾಡಿಬಿಟ್ರು ಅಲ್ಲಿ ಮೊನ್ನೆ ಸಭೆಯಲ್ಲಿ. ಇದಕ್ಕೆ ಉತ್ತರ ಈ ಒಕ್ಕಲಿಗ ಸಮುದಾಯದ ನಾಯಕರು ಕೊಡಬೇಕು. ಜಗದ್ಗುರು ಪೀಠ ಅಂತ ಹೇಳಿದ್ರೆ ಬರೀ ಗೌಡ ಸಮುದಾಯಕ್ಕಲ್ಲ, ಬಂಟ ಸಮುದಾಯಕ್ಕಲ್ಲ, ಬಿಲ್ಲವ ಸಮುದಾಯಕ್ಕಲ್ಲ, ಬ್ರಾಹ್ಮಣ ಸಮುದಾಯಕ್ಕಲ್ಲ, ಎಲ್ಲ ವರ್ಗಕ್ಕೂ ಸೇರಿದಂಥ ಜಗದ್ಗುರು ಪೀಠ ಅದು. ಅದನ್ನೇ ತೋರಿಸಿ ಸೌಜನ್ಯಳ ಮನವಿ ಪತ್ರವನ್ನು ವೇದಿಕೆ ಮೇಲೆ ಹೋಗದಾಗೆ ಮಾಡಿಬಿಟ್ರು. ಇದು ಅಕ್ಷಮ್ಯ ಅಪರಾಧ. dharmasthala ಗ್ರಾಮದಲ್ಲಿ ಎಷ್ಟು ಒಕ್ಕಲಿಗ ಸಮುದಾಯಕ್ಕೆ ಅನ್ಯಾಯ ಆಗಿದೆ, ಯಾರ ಹತ್ರ ಕೇಳೋದಂತೆ ಇವತ್ತು ಸಾಮಾನ್ಯ ಒಕ್ಕಲಿಗರು ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇವರ ನಾಯಕರುಗಳು ಮಾಡಿದಂಥ ತಪ್ಪು, ಆ ಕುಶಲಪ್ಪ ಗೌಡ ಇರ್ಬೋದು, ಆ ಪದ್ಮ ಗೌಡ ಇರ್ಬೋದು, ಇನ್ನೊಂದು ಒಂದಷ್ಟು ಒಂದು ಇಂಥದ್ದೇ ಗೌಡರುಗಳಿದ್ದಾವೆ, ಇವರೆಲ್ಲ ಸೇರಿ ಮಾಡಿದಂಥ ತಪ್ಪುಗಳು. ಅದೇ ವೇದಿಕೆಯಲ್ಲಿ ಸಾಧಾರಣ ಅಂದರೆ 2000ಕ್ಕಿಂತ ಹೆಚ್ಚು ಮಹಿಳೆಯರು ಬಂದು ಅವರ ಸೆರಗನ್ನು ಹಿಡಿದು ಗುರುಗಳು ಭಿಕ್ಷೆ ಹಾಕಿದ್ದಾರೆ, ಅದಕ್ಕೆ ಪ್ರಸಾದವನ್ನು ಸೆರಗಿಗೆ ಹಾಕಿದ್ದಾರೆ. ಒಂದು 2000 ಒಕ್ಕಲಿಗ ಸಮುದಾಯದ ಹೆಂಗಸರು ಬಂದು. ಹಾಗಾದ್ರೆ ಆ ತಾಯಿಯಂದ್ರೆ ಹೇಗೆ ಹೋಗಿದ್ದು? ಹಾಗಾದ್ರೆ ಸೌಜನ್ಯಳ ತಾಯಿ ಏನು? ಏನು ಸ್ವಾಮಿ ಇದೆಲ್ಲ, ಏನಿದು? ಈ ಸಮಾಜ ಯಾವ ಕಡೆ ಹೋಗ್ತಾ ಇದೆ? ಆ ಒಕ್ಕಲಿಗ ಸಮಾಜವೇ ಪ್ರಶ್ನೆ ಮಾಡಬೇಕಿತ್ತು ಒಕ್ಕಲಿಗ ಸಮುದಾಯದ ನಾಯಕರುಗಳನ್ನು. ಯಾಕೆ ನಮ್ಮೆಲ್ಲ ತಾಯಂದ್ರು ಬಂದು ಪ್ರಸಾದ ತಗೊಂಡ್ರಲ್ಲ, ಇವರನ್ನು ಯಾಕೆ ಸೌಜನ್ಯನ ತಾಯಿಯನ್ನು ಯಾಕೆ ಬಿಡಲಿಲ್ಲ ಅಂತ ಪ್ರಶ್ನೆ ಮಾಡಬೇಕಿತ್ತು. ಸಮುದಾಯಗಳು ಸ್ವಾರ್ಥ ಇರಬಾರ್ದು. ನಾವು ಪರರಿಗೋಸ್ಕರ ಅಂತ ಏನು ಹೇಳ್ತೇವೆ ಅದು ಇರಬೇಕು. ಅದು ಬಿಟ್ಟು ಸ್ವಾರ್ಥಕ್ಕೋಸ್ಕರ ಬದುಕುವವರು ಬದುಕಲಿಕ್ಕೆ ಈ ಮಣ್ಣು ಬಿಡುವುದಿಲ್ಲ. ಅದರಲ್ಲಿ ಸೌಜನ್ಯ ಅನ್ನುವಂಥ ಒಂದು ಬಿರುಗಾಳಿ ಕೂಡ ಬಿರುಗಾಳಿ ಕೂಡ ಮುಂದಿನ ದಿನ ಫಿನಿಕ್ಸ್ನಂತೆ ಎದ್ದು ಇಡೀ ಸಮಾಜಕ್ಕೆ ಸತ್ಯದ, ಧರ್ಮದ, ನ್ಯಾಯದ ಮಾರ್ಗದರ್ಶನ ಮಾಡ್ತದೆ. ಇದು ಸತ್ಯ. ಇದು ಈ ಕಲಿಯುಗದಲ್ಲಿ ಧರ್ಮವನ್ನು ಸ್ಥಾಪನೆ ಮಾಡಲಿಕ್ಕೆ ಆ ಮಗು ಹುಟ್ಟಿರುವಂಥದ್ದು, ಅದು ಮಾಡಿಯೇ ತೀರ್ತದೆ. ಇದಕ್ಕೆ 1000 DKC ಅಲ್ಲ, ಲಕ್ಷ DKC ಅಲ್ಲ, ಯಾರು ಬಂದರೆ ಅದನ್ನು ಲೆಕ್ಕಿಸದೆ ತಾರ್ಕಿಕ ಅಂತ್ಯವನ್ನು ಖಂಡಿತ ಆಡ್ತದೆ, ಆಡೇ ಆಡ್ತದೆ.
ಅಲ್ಲ, ನನಗೆ ಅರ್ಥ ಆಗಲಿಲ್ಲ ಏನು ಅಂತ ಹೇಳಿದರೆ, DK Shivakumar ಅವರಿಗೆ ಎಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ, ನಿಮ್ಮ ಮಗಳ ಹತ್ರ ಕೇಳಿದ್ರೂ ಕೂಡ ಖಂಡಿತವಾಗ್ಲೂ ಈ ಪ್ರಕರಣದ ಬಗ್ಗೆ ಗೊತ್ತೇ ಇರುತ್ತೆ. ಯಾಕೆಂತ ಹೇಳಿದ್ರೆ ನಿಮ್ಮ ಮಗಳು ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಏನು ಬಿಸ್ನೆಸ್ ಇದೆ ಅದನ್ನು ತುಂಬ ಚೆನ್ನಾಗಿ ಪ್ರಮೋಟ್ ಮಾಡ್ತಾ ಇದ್ದಾರೆ, ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದಾರೆ, ಜನರಿಗೆ ಒಂದಷ್ಟು ಸಂದೇಶಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಈ ರೀತಿಯಾಗಿರಬೇಕು, ಪೇರೆಂಟ್ಗಳು ಯಾವ ರೀತಿ ಇರಬೇಕು, ಸ್ಕೂಲಲ್ಲಿ ಟೀಚರ್ಸ್ಗಳು ಯಾವ ರೀತಿ ಇರಬೇಕು, ಅಥವಾ ಮಕ್ಕಳು ಯಾವ ರೀತಿ ಇರಬೇಕು ಅನ್ನುವಂಥ ವಿಚಾರದಲ್ಲಿ ಸ್ಪೀಚನ್ನು ಕೂಡ ಕೊಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಆಕ್ಟಿವ್ ಆಗಿದ್ದಾರೆ. ಸೊ ನಿಮ್ಮ ಮಗಳು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಅಪ ಸೌಜನ್ಯನ ಪ್ರಕರಣದ ಬಗ್ಗೆ ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡ್ತಾ ಇದೆ, ಎಲ್ಲರೂ ಕೂಡ ಮಾತಾಡೋಕ್ಕೆ ಶುರು ಮಾಡಿದ್ದಾರೆ ಅನ್ನುವಂಥ ವಿಚಾರದಲ್ಲಿ ಹೇಳಿಲ್ವಾ? ಅಥವಾ ನಿಮ್ಮ ಮಗಳತ್ರ ಕೇಳಿದ್ರೂ ಕೂಡ ಖಂಡಿತವಾಗ್ಲೂ 100% ಗೊತ್ತಾಗ್ತಾ ಇತ್ತು ಸೌಜನ್ಯ ಪ್ರಕರಣ ಏನು ಅಂತ ಹೇಳಿ. ಸೊ ಅದನ್ನು ಬಿಟ್ಟು ನೀವು ಬ್ಯಾಂಗ್ಳೂರಿಗೆ ಬನ್ನಿ, ಬ್ಯಾಂಗ್ಳೂರಿಗೆ ತನ್ನಿ, ಅಥವಾ ಅರ್ಧ ಗಂಟೆ ನಂತರ ಕೊಟ್ಟು ಬನ್ನಿ ಬನ್ನಿ ಅಂತೇಳಿ ಹೇಳ್ತೀರಾ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ಬೇಕು, ಜನರು ಅರ್ಥ ಮಾಡ್ಕೊಳ್ಬೇಕು. ಇದನ್ನು ನಮ್ಮ ಸರ್ಕಾರ ಆಗಿರ್ಬೋದು ಅಥವಾ ರಾಜಕಾರಣಿಗಳು ಆಗಿರ್ಬೋದು ಏನು ಮಾಡ್ತಾ ಇದ್ದಾರೆ, ನಮ್ಮ ಮನೆಯವರಿಗೂ ಈ ಪರಿಸ್ಥಿತಿ ಬಂದರೆ ಇವರು ನ್ಯಾಯ ತೆಗೆಸಿಕೊಡೋಕೆ ಸಾಧ್ಯನಾ ಅನ್ನುವಂಥ ವಿಚಾರದಲ್ಲಿ ಎಷ್ಟು ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ, ಎದ್ದಿದ್ದಾರೆ, ಪ್ರಶ್ನೆ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಅಂಥವರಿಗೆ ಈ ರೀತಿಯಾಗಿ ಉತ್ತರ ಕೊಟ್ಟರೆ ಒಬ್ಬ ಸಾಮಾನ್ಯ ಜನರಿಗೆ ಏನಾದರೂ ತೊಂದರೆ ಆದರೆ ಅವರು ಏನಾದರೂ ಮನವಿಯನ್ನು ಕೊಡೋಕೆ ಹೋದರೆ ಯಾವ ರೀತಿಯ ಉತ್ತರ ಇರಬೇಡ ಅನ್ನುವಂಥ ವಿಚಾರದಲ್ಲಿ ಕೂಡ ನೀವು ಯೋಚನೆ ಮಾಡಿ. DKಶಿ ಮಾತಾಡುವಾಗ ಸುಮ್ಮನೆ ಇದ್ದಾರೆ ಮಹೇಶ್ ಶೆಟ್ಟರು ಅಂತೇಳಿ ಹೇಳ್ತಾ ಇದ್ದಾರೆ, ಇದಕ್ಕೇನು ಹೇಳ್ತೀರಿ?
1000 DKಶಿಗಳು
ನಿಮ್ಮ ಹಿಂದೆ ಇದ್ದಾರೆ ಅಂತೇಳಿ,
ನಿಮ್ಮ ಹಿಂದೆ, ನಿಮ್ಮ ರಕ್ಷಣೆಗೆ ಇದ್ದೇವೆ ನಾವು ಅಂತೇಳಿ ಅದನ್ನು ಸ್ಪಷ್ಟ ಮಾಡಬೇಕು ಅವರು. ಯಾರು?
DKಶಿ.
DKಶಿ ರಾಜಕೀಯ ಬೊಗಳೆ ಬಿಡುವುದು ಬೇರೆ. ನೀವು ವಿಧಾನಸಭೆಯಲ್ಲೋ ಬೇರೆಲ್ಲೋ ನಿಂತ್ಕೊಂಡು ಒಟ್ಟಾರೆ ಮಾತಾಡ್ತಿದ್ರೆ ಅದು ನಿಮ್ಮ ರಾಜಕೀಯ ಬಿಡಿ. ನೀವು ನಿಂತಲ್ಲಿ ಹೋದಲ್ಲಿ ಬಂದಲ್ಲಿ ಎಲ್ಲ ನಿಮ್ಮ ರಾಜಕೀಯ ಇಟ್ಕೊಂಡು ರಾಜಕೀಯ ನಾಲಿಗೆ ಬಿಟ್ಟಾಗಿ ಬಿಟ್ಟರೆ ನಿಮ್ಮ ಪರವಾಗಿ ನಾವಿದ್ದೇವೆ 1000 DKಶಿಗಳು ಅಂತೇಳಿ ಅದನ್ನು ಸ್ಪಷ್ಟ ಮಾಡಬೇಕು ಅವರು. ಯಾವ ಕಾರಣಕ್ಕೆ ನಿಮ್ಮ ಹಿಂದೆ ಇದ್ದೇವೆ? ಸೌಜನ್ಯ ಪ್ರಕರಣದಲ್ಲಿ ನಿಮ್ಮ ಹಿಂದೆ ಇದ್ದೇವಾ? ಸೌಜನ್ಯಳ ಪ್ರಕರಣದ ಹಿಂದೆ ಇದ್ದಂಥ ಸಾವಿರ ಸಾವಿರ ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಪ್ರಕರಣಗಳ ಪರವಾಗಿ ನಿಮ್ಮ ಇದ್ದೇವಾ? ಡಬಲ್ ಮರ್ಡರ್ ಆಯಿತು, ಆ ಕೇಸಿನಲ್ಲಿ ನಿಮ್ಮ ಪರವಾಗಿದ್ದೇವೋ? ವೇದವಲ್ಲಿ ಪ್ರಕರಣ ಆಯಿತು, ಆ ಪ್ರಕರಣದಲ್ಲಿ ನಿಮ್ಮ ಪರವಾಗಿದ್ದೇವೋ? ಪದ್ಮಲತಾ ಕೊಲೆ ಪ್ರಕರಣ ಆಯಿತು, ಆ ಪ್ರಕರಣದಲ್ಲಿ ನಿಮ್ಮ ಪರವಾಗಿದ್ದೇವೋ? ಸೌಜನ್ಯನ ಒಂದು ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ 8 ಐ ವಿಟ್ನೆಸ್ಗಳ ಮರ್ಡರ್ ಆಗಿದೆ, ಅದರ ಪರವಾಗಿದ್ದು ಯಾವುದು ಅಂತ ಹೇಳ್ಬೇಕಲ್ಲ. ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ದಂಥ ಉಪಮುಖ್ಯಮಂತ್ರಿ ನಾವು ನಿಮ್ಮ ಪರವಾಗಿ, ಯಾರು ಯಾವುದರ ಪರವಾಗಿ, ಯಾರು ಯಾರ ಮೇಲೆ ಏನು ಆರೋಪ ಮಾಡಿದ್ದಾರೆ, ಏನು ತೊಂದರೆ ಮಾಡಿದ್ದಾರಪ್ಪ ಹೇಳ್ಬೇಕಲ್ಲ. ಯಾವ ಪ್ರಕರಣದ ಬಗ್ಗೆ, ಯಾವ ಕಾರಣಕ್ಕೋಸ್ಕರ ನಿಮ್ಮ ಪರವಾಗಿ 1000 ಡಿಕೆಶಿಗಳು ಇದ್ದಾರೆ? 1000 ಡಿಕೆಶಿಗಳು ಯಾವ ಪ್ರಕರಣಕ್ಕೆ, ಯಾವ ಕಾರಣಕ್ಕೆ, ಯಾವ ಒಳ್ಳೆಯ ಕೆಲಸಕ್ಕೆ, ಯಾವ ಕೆಟ್ಟ ಕೆಲಸಕ್ಕೆ ಬೇಕಲ್ಲ. ಅದೇ ಮಾತು ಒಕ್ಕಲಿಗರ ಸಮುದಾಯದ ಸಭೆಯಲ್ಲಿ ಯಾಕೆ ನಿಮ್ಮ ಪರವಾಗಿದ್ದೆ ಅಂತೇಳಿ ಸೌಜನ್ಯಳ ತಾಯಿಗೆ ಹೇಳಲಿಲ್ಲ? 1000 ಬೇಡ, ಒಂದು 100 ಡಿಕೆಶಿಗಳು ಕುಸುಮಕ್ಕ ನಿಮ್ಮ ಪರವಾಗಿದ್ದೇವೆ ಅಂತೇಳಿ ಹೇಳ್ಬೋದಿತ್ತಲ್ಲ. ಇಲ್ವಾ? ನಾಳೆಗೆ ಇಲ್ವಾ? ನೊಣೆನ ಕೆರೆ ಅಜ್ಜಯ್ಯ ತಿಂದಿದ್ದಾರೆ ನಾಳೆಗೆಯನ್ನು. ತನಿಖೆ ಮಾಡಿ ಅದನ್ನು ಸ್ವಚ್ಛ ಮಾಡಿ ಬಿಡ್ಬೋದಲ್ಲ. ಒಂದು ಉಪಮುಖ್ಯಮಂತ್ರಿಗಳಿಗೆ ಒಂದು ದೊಡ್ಡ ಒಂದು ಹೆಸರು ಬರ್ತಾ ಇತ್ತು. ನಡೆದಾಡುವ ಮಾತನಾಡುವ ದೇವರುಗಳಲ್ಲಿ DKಶಿ ಕೂಡ ಒಬ್ರು ಆಗ್ತಿದ್ರು. ಹೌದಲ್ವಾ? ಹೌದಲ್ವಾ?
ಈ ರೀತಿಯಾಗಿ 1000 DKಶಿಯಾಗಿ ನಿಲ್ಬೋದಿತ್ತು ಅಂತೇಳಿ.
ಹಾ, ನೀವು ನಾಲಿಗೆ ಅರಿಬಿಟ್ಟಾಗಿದೆ, ಉತ್ತರ ನೀವೇ ಕೊಡಬೇಕು. ನೀವು ಯಾವ ಕಾರಣಕ್ಕೆ ಯಾರ ಪರವಾಗಿದ್ದೀರಿ? 1000 DKಶಿಗಳು ಮುಂದಿನ ದಿನಗಳಲ್ಲಿ ನೀವು ಉತ್ತರ ಕೊಡಲೇಬೇಕು. ನಿಮ್ಮ ತುಮಕೂರಿನ ನೊಣವಿನ ಕೆರೆಯ ಅಜ್ಜಯ್ಯ ಕೂಡ ಇದಕ್ಕೆ ಸಾಕ್ಷಿ ಆಗ್ತಾರೆ.
DK Shivakumar ಅವರಿಗೆ ಈ ರೀತಿಯಾಗಿ ಟೀಕೆ ಟಿಪ್ಪಣಿ ನಡೀತಾ ಇದೆ ದಣಿಗಳ ವಿರುದ್ಧ ಅಂಥೇಳಿ ಗೊತ್ತಾಗಿದ್ದೆ 100% ಅದು ಸೋಷಿಯಲ್ ಮೀಡಿಯಾದ ಮುಖಾಂತರ. ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿ ಚರ್ಚೆ ಆಗ್ತಾ ಇದೆ ಟೀಕೆ ಟಿಪ್ಪಣಿಗಳು. ಆದರೆ ಸೋಷಿಯಲ್ ಮೀಡಿಯಾದಲ್ಲೇ ಚರ್ಚೆಯಾದಂತಹ ಅಕ್ವಿಟಲ್ ಕಮಿಟಿಯ ಬಗ್ಗೆ ಗೊತ್ತಾಗಿಲ್ಲ. ಈ ದಣಿಗಳ ಬಗ್ಗೆ ಟೀಕೆ ಟಿಪ್ಪಣಿಗಳ ಬಗ್ಗೆ ಏನು ಚರ್ಚೆ ಆಗ್ತಾದೆ ಅದು ಬೇಗ ಗೊತ್ತಾಯಿತು ಅಂತ ಹೇಳಿ.
ಯಾರ್ದು ತಲೆ ಒಡೆದು ತಿಂದು ಸಮಾಜಕ್ಕೆ ಒಳ್ಳೇದು ಮಾಡ್ತೇವೆ, ನಿಮ್ಮ ಪರವಾಗಿ ನಾವಿರ್ತೇವೆ ಅಂತ ಹೇಳಿದ್ರೆ ಅವಿವೇಕದ ಸ್ಟೇಟ್ಮೆಂಟ್ ಅದು. ಅವಿವೇಕದ ಸ್ಟೇಟ್ಮೆಂಟ್, ವಿವೇಕ ಇಲ್ಲದಂತ ಸ್ಟೇಟ್ಮೆಂಟ್ ಅದು. ವಾಪಸ್ ಪಡಿಬೇಕು DKಶಿ ಅದನ್ನು.
ಇಲ್ಲಾದ್ರೆ ಯಾರು ಎಲ್ಲ ಅಪರಾಧಗಳನ್ನು ಮಾಡಿದ ಅದರ ಜೊತೆಯಲ್ಲಿ DKಶಿ ಕೂಡ ಬರಬೇಕಾಗ್ತದೆ. ಒಬ್ಬನಿಗೆ ರಕ್ಷಣೆ ಕೊಟ್ಟವ ಅಂತ ಹೇಳಿದ್ರೆ, ಒಬ್ಬ ಅತ್ಯಾಚಾರಿ ಮಾಡುವುದು, ಅವನನ್ನು ರಕ್ಷಣೆ ಮಾಡುವುದು, ಎರಡು ಕೇಸ್ ಒಂದೇ ಅಲ್ವಾ? ಒಬ್ಬನನ್ನು ಕೊಲೆ ಮಾಡುವುದು, ಕೊಲೆ ಮಾಡಿಸುವುದು, ಎರಡು ಕೇಸ್ ಒಂದೇ ಅಲ್ವಾ? ಒಂದು ಹೆಣ್ಣು ಮಗುಗೆ ಇಷ್ಟೆಲ್ಲ ಹೋರಾಟ 13 ವರ್ಷದ್ದು ಬೇಕಾ? ಬೇಕೇ ಬೇಕು. ಆ ಘಟನೆ ನಡೆದಂಥ ಸ್ಥಳ ಇದೆ ಅಲ್ಲ, ಅದು ಸಾಮಾನ್ಯ ಜಾಗ ಅಲ್ಲ ಸ್ವಾಮಿ. ಅದು ಆ ಜಾಗದಲ್ಲಿ ಆದಂಥ ಒಂದು ಅತ್ಯಾಚಾರ, ಕೊಲೆ, ರೇಪ್ ಅಂಡ್ ಮರ್ಡರ್, ಆ ಪ್ರಕರಣಕ್ಕೆ ಆ ಜಾಗದಲ್ಲಿ ನ್ಯಾಯ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಇನ್ನು ಎಲ್ಲಿಯೂ ನ್ಯಾಯ ಸಿಗುವುದಿಲ್ಲ, ನಾವು ಕೇಳಲಿಕ್ಕೂ ಆಗೋದಿಲ್ಲ. ಈ ಶಕ್ತಿಯ ಮುಂದೆ ಎಷ್ಟೋ ದೊಡ್ಡ ಜನಗಳು ಬರಲಿ, ಎಷ್ಟೋ ದೊಡ್ಡ ಜನಗಳು ಬರಲಿ, ರಾಜಕೀಯವಾಗಿ ಬರಲಿ, ಬೇರೆ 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 ರೀತಿಯಲ್ಲಿ ಬರಲಿ, ಎಲ್ಲರನ್ನು ಮೆಟ್ಟಿ ನಿಲ್ಲುವಂಥ ಒಂದು ಶಕ್ತಿ ನಮ್ಮ ಹತ್ರ ಇದೆ. ಹೇಳ್ತಾರೆ 13 ವರ್ಷದಿಂದ, 13 ಅಲ್ಲ, ಇನ್ನೂ 26 ವರ್ಷ ಆಗಲಿ, ಇದಕ್ಕೆ ತಾರ್ಕಿಕ ಅಂತ್ಯ ಆಗದೆ, ನ್ಯಾಯ ಸಿಗದೆ ನಾವು ಹೋರಾಟವನ್ನು ಕೈ ಬಿಡುವುದೇ ಇಲ್ಲ. ಒಂದು ಹೆಣ್ಣು ಮಗು ಅಲ್ಲ, ಇಂಥ ಸಾವಿರ ಹೆಣ್ಣು ಮಗಳ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ನ್ಯಾಯ ಸಿಗಬೇಕು. ಅದರ ಜೊತೆಯಲ್ಲಿ ಇಡೀ ಒಂದು ಹಿಂದುವಿ ಸಾಮ್ರಾಜ್ಯವನ್ನೇ ಕಟ್ಟಬೇಕು, ಹಿಂದುವಿ ಧರ್ಮದ ರಕ್ಷಣೆ ಆಗಬೇಕು. ಇದು ನಮ್ಮ ಉದ್ದೇಶ ಇರುವಂಥದ್ದು.
ಈಗ 1000 DKಶಿಯವರು ನಿಮ್ಮ ಹಿಂದೆ ಇದ್ದಾರೆ, ಅದು ಯಾವ ಕಾರಣಕ್ಕಾಗಿ ಇದ್ದೀರಾ ಅನ್ನುವಂಥ ವಿಚಾರದಲ್ಲಿ ಸ್ಪಷ್ಟನೆಯನ್ನು ಕೊಡಲೇಬೇಕು ಅನ್ನುವಂಥ ವಿಚಾರದಲ್ಲಿ. ಯಾಕೆಂತ ಹೇಳಿದ್ರೆ ಕೋಟ್ಯಾಂತರ ನಿಮಗೆ ಮತ ಹಾಕಿದ ಮತದಾರರೇ ಮಾತಾಡ್ತಾ ಇದ್ದಾರೆ, ಈ ರೀತಿಯಾಗಿ ಅನಾಚಾರ ಆಗಿದೆ, ನಾವು ಸೌಜನ್ಯನ ಪರವಾಗಿ ಇದ್ದೀವಿ ಎನ್ನುವಂಥ ವಿಚಾರದಲ್ಲಿ ಕೋಟ್ಯಾಂತರ ಜನರು ಮಾತಾಡ್ತಾ ಇದ್ದಾರೆ. ಹಾಗೆ ಖಂಡಿತವಾಗ್ಲೂ ಮತ್ತೊಮ್ಮೆ ಜನಗಳು ಅರ್ಥ ಮಾಡ್ಕೊಳ್ಬೇಕು ಯಾವ ರೀತಿ ಅಂತ ಹೇಳಿದ್ರೆ, ಒಬ್ಬ ಸಂತ್ರಸ್ತೆ ತಾಯಿ ಹತ್ರ ಕೇಳ್ತಾರೆ, ನೀವು ಬೆಂಗಳೂರಿಗೆ ಬಂದು ಆ ಜಡ್ಜ್ಮೆಂಟ್ ಕಾಪಿಯನ್ನು ಕೊಡಿ ಅನ್ನುವಂಥ ವಿಚಾರದಲ್ಲಿ ಕೇಳ್ತಾರೆ ಅಂತ ಹೇಳಿದ್ರೆ, ಇದಕ್ಕಿಂತ ನಾಚಿಕೆ ವಿಚಾರ ಒಬ್ಬ ಉಪಮುಖ್ಯಮಂತ್ರಿಗೆ ಬೇಕೇನ್ರಿ? ಹೋರಾಟದ ವಿಚಾರ ಏನು ಬಂತು ಸರ್? ಅದು ಏನು ನಡೀತಾ ಇದೆ ಕೋರ್ಟಲ್ಲಿ ಈಗ? I mean stay ತಂದಿತ್ತಲ್ವ, ಅದರ ವಿಚಾರಕ್ಕೆ ಸಂಬಂಧಪಟ್ಟ.
ಹೋರಾಟದ ಇದು ನಿನ್ನೆ ಇದಾಗಿದೆ, ಅದು ಡಿವಿಷನಲ್ ಬೆಂಚಿಗೆ ಹೋಗಬೇಕು ಅಂತ ಹೇಳಿ ಆಗಿದೆ. ಮೊನ್ನೆ ಯಾರು ಸ್ಟೇ ಕೊಟ್ಟಂಥ ಜಡ್ಜರು ನಾನು ಮಾಡೋದಿಲ್ಲ, ನಾಗಪ್ರಸನ್ನರು ಹೇಳಿದ್ರಂತ ನಾನು ಮಾಡೋದಿಲ್ಲ, ಅದು ಮುಂದಿನ ಇದರಲ್ಲಿ ಅದು ಡಿವಿಷನಲ್ ಬೆಂಚಿಗೆ ಹೋಗ್ತದೆ ಮೋಸ್ಟ್ಲಿ.
ನಾಗಪ್ರಸನ್ನ. ಸೊ ಅಂದರೆ
ಖಂಡಿತ ಹೋರಾಟಕ್ಕೆ ಆದೇಶ ಹಾಗೆ ಆಗ್ತದೆ. ಯಾಕಂತ ಹೇಳಿದರೆ ಸುಪ್ರೀಂ ಕೋರ್ಟ್ ಒಂದ್ಸಲ ಆದೇಶ ಮಾಡಿದ್ದು, ಆ ಆದೇಶ ಮತ್ತೆ ಆ ಆದೇಶವನ್ನು ಇಷ್ಟ ತನಕ ತೆಗಿಲಿಲ್ಲ, ಹೋರಾಟ ಮಾಡಬಾರ್ದು ಅಂತ ಹೇಳಿ. ಸುಪ್ರೀಂ ಕೋರ್ಟೇ ತೆಗಿಲಿಲ್ಲ ಅಂತ ಹೇಳಿದ ಮೇಲೆ ಇಲ್ಲಿ ನಮ್ಮ ಹೈಕೋರ್ಟಲ್ಲಿ ನೀವು ಮಾಡಬೇಡಿ ಅಂತ ಹೇಳಿದರೆ ಹೇಗೆ ಆಗ್ತದೆ ಅದು?
ಹೌದು,
ಇವತ್ತಲ್ಲ ನಾಳೆ ಅದು ಬೇರೆ ಬೇರೆ ಕಾರಣ ಕೊಟ್ಟು ಏನೋ ಇದು ಮಾಡ್ತಿದ್ರು. ಮೊನ್ನೆ ಉದಾಹರಣೆಗೆ ನೋಡಿ, ನಾವು ಅದರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೇವೆ, ಇಷ್ಟೋ ತನಕ ಅದು ತನಿಖೆ ಆಗಿದೆ ಇಲ್ಲ ಅಂತ ಗೊತ್ತಿಲ್ಲ. ನಾವು ಮೊನ್ನೆ ಯಾರು ಇದನ್ನು ಚಾಟಿಂಗ್ ಮಾಡಿದ್ದ ಸುಳ್ಳು ಅಂತ ಹೇಳಿ ನಾವು ಯಾರ ಮೇಲೆ ಅದನ್ನು ಕಂಪ್ಲೇಂಟ್ ಕೊಟ್ಟಿದ್ದಾನೆಲ್ಲ, ಸುಳ್ಳು ಮಾಹಿತಿ 6ನೇ ತಾರೀಕಿಗೆ ಸುಳ್ಳು ಮಾಹಿತಿ ಕೊಟ್ಟಿದ್ದಾನಲ್ಲ, ಅವನ ಮೇಲೆಯೇ ಕಂಪ್ಲೇಂಟ್ ಕೊಟ್ಟಿದ್ದಾವೆ. ಯಾರು ಅವನು ಧನಕೀರ್ತಿ ಯಾರಿಗನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೇವೆ.
ದನಕ್ಕಿತ್ತಾರಿಗೆ
ಕೋರ್ಟಿಗೆ ಹೋದದ್ದು ಅವನಲ್ವ, ಚಾಟಿಂಗ್ ಮಾಡಿಕೊಂಡು ದೇವಸ್ಥಾನ ಹೊಡಿತಾರೆ ಅಂತ ಹೇಳಿದೆ, ಅವನ ಮೇಲೆ ಕಂಪ್ಲೇಂಟ್ ಮಾಡಿದ್ದೇವೆ ನಾವು. ತನಿಖೆ ಮಾಡಬೇಕು ಅವನನ್ನು. ಯಾರಾದರೂ ಚಾಟಿಂಗ್ ಮಾಡಿಕೊಂಡು ನಮ್ಮವರಾದರೂ ಒಳಗೆ ಹಾಕಿ ಒದ್ದು ಜೈಲಿಗೆ ಹೋಗ್ಬೇಕು ಅವರು. ಇಷ್ಟು ದೊಡ್ಡ ಹೋರಾಟವನ್ನು ನಮ್ಮವನು ನಿಲ್ಲಿಸಿದ್ರು ಕೂಡ ಹೋಗಲೇಬೇಕು ಅವನು ಅಂತ ಹೇಳಿ ಅದು ಈಗ ತನಿಖೆ ಆಗಬೇಕು. ಅದನ್ನು ಏನು ಮಾಡ್ತಾ ಇದ್ದಾರೆ ಅಂತ ಅದು ಗೊತ್ತಿಲ್ಲ ನಮಗೆ.
ಈಗ ಕೋರ್ಟಲ್ಲಿ ಇದೆ, ಡಿವಿಷನ್ ಬೆಂಚ್ಗೆ ಏನೋ ಹೋಗಿದೆ ಅನ್ನುವಂಥ ವಿಚಾರದಲ್ಲೂ ಕೂಡ ಹೇಳಿದರು. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಅದು ವೆಕೆಟ್ ಆಗೇ ಆಗುತ್ತೆ. ಫಂಡಮೆಂಟಲ್ ರೈಟ್ ಆರ್ಟಿಕಲ್ 19 ಅನ್ನುವಂಥದ್ದು ಖಂಡಿತವಾಗ್ಲೂ ಮತ್ತೊಮ್ಮೆ ಮಗದೊಮ್ಮೆ ಕೋರ್ಟ್ ಎತ್ತಿ ಹಿಡಿದೇ ಹಿಡಿಯುತ್ತೆ. ಸೊ ಅನಂತರದಲ್ಲಿ ಒಂದು ಡೇಟನ್ನು ಕೂಡ ಫಿಕ್ಸ್ ಮಾಡ್ತಾರೆ Mahesh Shetty Timarodi ಅವರು ಅಥವಾ ಸೌಜನ್ಯ ಪರ ಹೋರಾಟಗಾರರು ಒಂದು ಡೇಟನ್ನು ಕೂಡ ಫಿಕ್ಸ್ ಮಾಡ್ತಾರೆ. ಈ ರೀತಿಯಾಗಿ ಅಕ್ವಿಟಲ್ ಕಮಿಟಿ ರಚನೆ ಆಗಬೇಕು ಅನ್ನುವಂಥ ವಿಚಾರದಲ್ಲಿ ಆ ಟೈಮಲ್ಲಿ ಸಾವಿರಾರು DKಶಿ ಅಲ್ಲ, ಸೌಜನ್ಯನ ಪರವಾಗಿ ಕೋಟ್ಯಾಂತರ karnataka ದ ಜನರು ಇದ್ದಾರೆ ಅನ್ನುವಂಥದ್ರಲ್ಲೂ ಕೂಡ ಎತ್ತಿ ತೋರಿಸಬೇಕು.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.